Hi guys, Bigg Boss live ಅಪ್ಡೇಟ್ನಲ್ಲಿ ಮನೆ ಮಂದಿ ಎಲ್ಲ ಮಲಗಿರ್ತಾರೆ, ಆ ಕೂಡಲೇ ಒಂದು ಶಾಕ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಡೈಲಿ ಯಾವ ರೀತಿ ಒಂದು ಸಾಂಗ್ನ ಪ್ಲೇ ಮಾಡ್ತಾಯಿದ್ರು, ಬಟ್ ಇವತ್ತು ಸಾಂಗ್ನ ಪ್ಲೇ ಮಾಡೋದಿಲ್ಲ. ನಿನ್ನೆ ಕಿಚ್ಚ ಹೇಳಿದಂತಹ, ಅಂದರೆ ಮೊನ್ನೆಯ ಒಂದು ಎಪಿಸೋಡ್ನಲ್ಲಿ ಕಿಚ್ಚರವರು ನೆಕ್ಸ್ಟ್ ವಾರ ಯಾವುದೇ ರೀತಿ ಟಾಸ್ಕ್ನ ಕೊಡೋದಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ವ್ಯಕ್ತಿತ್ವ ಏನಿದೆ ಅದನ್ನ ಪ್ರೂವ್ ಮಾಡ್ಕೊಳ್ಳಿ ನೋಡೋಣ. ಯಾವುದೇ ರೀತಿ ಟಾಸ್ಕ್ ಇಲ್ಲದೆ ಯಾವ ರೀತಿ ಪ್ರೂವ್ ಮಾಡ್ಕೋತೀರಾ ನಾನು ಕೂಡ ನೋಡ್ತೀನಿ. ಯಾರು ಉಳಿತಾರೋ ಯಾರು ಹೋಗ್ತಾರೋ ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡಿದ್ದೀನಿ ಅಂತ ಹೇಳ್ತಾರೆ ನೋಡಿ. ಆ ಒಂದು ಮಾತನ್ನ ಇವತ್ತು ಅನೌನ್ಸ್ಮೆಂಟ್ ಮಾಡ್ತಾರೆ. ಅದನ್ನೇ ಎರಡು ಮೂರು ಬಾರಿ ಹಾಕಿ ಮನೆ ಮಂದಿನಲ್ಲೇ ಏಳಿಸ್ತಾರೆ ಅಂತಲೇ ಹೇಳ್ಬೋದು. ಇದು ಅವ್ರಿಗೆ ಮೊದಲನೇ ಶಾಕ್ ಆಗಿರ್ತದೆ. ತದನಂತರ ಗಿಲ್ಲಿ ಮತ್ತು ರಿಷಾರ್ ಅವರ ಒಂದು ಜಗಳ ನಿಮಗೆ ಆ ಒಂದು ಪ್ರೋಮೋದಲ್ಲಿ ನೋಡಿದ್ದೀರಾ. ಹೌದು ಗೈಸ್, ಈ ಒಂದು ಪ್ರೋಮೋದ ಆ್ಯಕ್ಚುಲಿ ಏನಾಗಿದೆ ಅಂತ ನಾನು ನಿಮಗೀಗ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಅಲ್ಲಿ ಏನಾಗಿದೆ ಅಂತ ಅಂದರೆ ರಿಷಾರ್ ಅವರು ಸ್ನಾನಕ್ಕೆ ಹೋಗೋಕ್ಕೂ ಮೊದಲು ಗಿಲ್ಲಿರವರು ಒಂದು ಬಕೆಟ್ ನೀರು ಕೊಡು, ಅಲ್ಲಿ ಬಕೆಟ್ ಎಕ್ಸ್ಟ್ರಾ ಇದೆಯಲ್ಲ ಅದರಲ್ಲಿ ಅಂತ ಕೇಳ್ತಾರೆ. ಸೊ ಗಿಲ್ಲಿ ಹೇಳಿದ್ರು ಕೂಡ ಅವರು ಆ ಮಾತನ್ನ ತಲೆಗೆ ತಲೆಗೆ ಹಾಕ್ಕೊಳ್ಳೋದಿಲ್ಲ. ಸೊ ಗಿಲ್ಲಿರವರು ಹೊರಗಡೆ ಕೂತ್ಕೊಂಡು, ಏ ರಿಷಾ, ಆ ಬಕೆಟ್ ಕೊಡ್ತೀಯೋ ಇಲ್ವೋ, ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ ಅಂತ ತುಂಬ ಹೊತ್ತು ಕೇಳ್ತಾರೆ, ಬಕೆಟ್ ನೀರು ಕೊಡು ಬಕೆಟ್ ಕೊಡು ಅಂತ. ಸೊ ಅವ್ರು ಏನೂ ಕೂಡ ರೆಸ್ಪಾನ್ಸ್ ಮಾಡೋದಿಲ್ಲ. ಸೊ ಅದಕ್ಕೆ ಗಿಲ್ಲಿರೋರಿಗೆ ತುಂಬ ಕೋಪ ಬರುತ್ತೆ. ನೀನು ಕೊಡಲಿಲ್ಲ ಅಂದರೆ ಏನು ಮಾಡ್ತೀನಿ ನೋಡು ಅಂತ ಹೇಳಿ ಅಲ್ಲೋಗಿ ಅವರ ಬಟ್ಟೆ ಏನು ಬಂದಿರುತ್ತೆ ಆ ಬಟ್ಟೆನ ತಂದು ಜಸ್ಟ್ ಆ ಒಂದು ವಾಶ್ರೂಮ್ ಏನಿದೆ ವಾಶ್ರೂಮ್ ಒಳಗಡೆನೂ ಕೂಡ ಹಾಕೋದಿಲ್ಲ, ಹೊರ್ಗಡೆ ನಿಂತ್ಕೊಂಡೆಲ್ಲ ಆ ಒಂದು ಸಿಂಕಿಂದ ಸ್ವಲ್ಪ ದೂರದಲ್ಲಿ ನೆಲಕ್ಕೆ ಹಾಕ್ತಾರಷ್ಟೇ. ಸೊ ನಂತರ ಹಾಕ್ಬಿಟ್ಟು ಅವರು ಹೊರಗಡೆ ಹೋಗ್ತಾರೆ. ರಿಷಾರ್ ಅವರು ಸ್ನಾನ ಮುಗಿಸ್ಕೊಬಂದು ಅದನ್ನ ನೋಡಿ ತುಂಬಾ ಕೂಗಾಡ್ತಾರೆ. ಏಯ್, ನಿಂಗೆ ಗೊತ್ತಾಗೋದಿಲ್ವ, ಇಲ್ಲೆಲ್ಲ ತಂದು ಹಾಕಿದೆಯಲ್ಲ, ಈಗ ಈಗಿನ್ನೂ ಬಂದಿರೋ ಬಟ್ಟೆ ಹಾಗೆ ಹೀಗೆ ಅಂತ ಜೋರಾಗಿ ಕೂಗಾಡ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ಅವ್ರು ಕೂಗಾಡ್ತಿರೋದನ್ನ ನೋಡಿ ಅಲ್ಲಿ ಹತ್ರಕ್ಕೆ ಹೋದಾಗ ಒಂದು ತೋಳ್ಗೆ ಹೊಡಿತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನೀವು ಪ್ರೋಮೋದಲ್ಲಿ ನೋಡಿದ್ದೀರಾ, ಹೊಡಿತಾರೆ ಇಲ್ಲ ಅಂತಲ್ಲ, ಅದು ಸ್ವಲ್ಪ ಜೋರಾಗೆ ಏಟ್ ಬೀಳುತ್ತೆ. ಅದನ್ನ ಗಿಲ್ಲಿರವರು ಅದು ಫನ್ನಾಗೆ ತಗೊಂಡಿದ್ದಾರೆ, ಏನು ಸೀರಿಯಸ್ ಆಗಂತೂ ತಗೊಂಡಿಲ್ಲ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಅವರು ಹೋಗಿ ಬಟ್ಟೆ ಎರ್ತಾರೆ, ಇವರು ಕೂಡ ಹೋಗಿ ಬಟ್ಟೆ ಎರ್ತಾರೆ, ಬಟ್ಟೆ ಎರಚಾಡಿ ಇಬ್ಬರು ಕೂಡ ಜಗಳ ಆಡ್ತಾರೆ ಅಂತಲೇ ಹೇಳ್ಬೋದು. ನಂತರ ಅದು ಅಲ್ಲಿಗೆ ಸುಮ್ಮನಾಗಿ ಗಿಲ್ಲಿರವ್ರವ್ರನ್ನ ರೇಗಿಸ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಮನೆಯಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ, ಅರ್ಹರು ಅನರ್ಹರು. ಅಂದರೆ ಈ ಮನೆಯಲ್ಲಿ ಇರೋಕ್ಕೆ ಯಾರು ಅರ್ಹರು ಯಾರು ಅನರ್ಹರು ಅಂತ ಹೋಗಿ ಅಲ್ಲಿ ತಿಳಿಸ್ಕೊಡ್ಬೇಕಾಗಿರ್ತದೆ. ಯಾರು ಅನರ್ಹರಿದ್ದಾರೆ ಅವರ ಮುಖಕ್ಕೆ ಆ ಒಂದು ಮಸಿನ ಬಳಿಬೇಕಾಗಿರ್ತದೆ, ಇಬ್ಬರ ಮುಖಕ್ಕೆ. ಸೊ ಮೊದಲಿಗೆ ಹೋದಂಥ ರಕ್ಷಿತರವರು ಕಾಕ್ರೋಚ್ ಮುಖಕ್ಕೆ ಬಳಿದು ಯಾಕೆ ಅನರ್ಹರು ಅಂತ ಹೇಳ್ತಾರೆ. ನಂತರ ಕಾಕ್ರೋಚ್ ರಕ್ಷಿತಾ ಮುಖಕ್ಕೆ ಬಳಿತಾರೆ. ನಂತರ ಅಶ್ವಿನಿ ಗೌಡ ಏನಿದ್ದಾರೆ ಅವರು ಗಿಲ್ಲಿ ಮುಖಕ್ಕೆ ಒಂದು ರೀಸನ್ ಕೊಟ್ಟು ಬೆಳೀತಾರೆ. ಅವ್ರು ಕೊಡುವಂಥ ರೀಸನ್ ಬಂದು, ಗಿಲ್ಲಿ ಏನಿದ್ದಾರೆ ಅವರು ನನ್ನ ಮತ್ತು ಆ ರಘುವಣ ಆಗಿರ್ಬೋದು ಅಥವಾ ಚಂದ್ರಪ್ರಭಾ ಆಗಿರ್ಬೋದು ಅವ್ರನ್ನ ಇಟ್ಕೊಂಡು ತುಂಬಾ ಕೆಟ್ಟದಾಗಿ ಕಾಮಿಡಿ ಮಾಡ್ತಾ ಇದ್ದಾನೆ, ಏನೋ ನಮ್ಮಿಬ್ಬರಿಗೆ ಸಂಬಂಧ ಇದೆ ಈ ರೀತಿಯಾಗಿ ಬಿಂಬಿಸ್ತಾ ಇದ್ದಾನೆ, ಇದು ಹೊರ್ಗಡೆ ಯಾವ ರೀತಿ ಕಾಣಿಸುತ್ತೆ ಅಂತ ನನಗೆ ಗೊತ್ತು. ಸೊ ಆದ್ದರಿಂದ ನಾನು ಇವನು ಅನರ್ಹ ಅಂತ ಹೇಳಿ ನಾನು ಮುಖಕ್ಕೆ ಮಸಿ ಬಳಿತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಗಿಲ್ಲಿ ಅವ್ರಿಗೆ ಸರಿಯಾಗಿ ಕೌಂಟ್ರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾದ ಚಿಕ್ಕ ಆ್ಯಕ್ಟಿವಿಟಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಇನ್ನೂ ನಡೀತಾ ಇದೆ, ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.